ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಜಗದ್ಗುರು ಶ್ರೀ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಕಲಿಯುಗ ಕಾಮಧೇನು ಬೇಡಿದ ವರ ನೀಡುವ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಆಗಸ್ಟ್ ಎಂಟರಿಂದ ಹದಿನಾಲ್ಕರವರೆಗೆ ಏಳು ದಿನಗಳ ಕಾಲ ಮಠದ ಪೀಠಾಧಿಪತಿ ಸುಬುಧೇಂದ್ರ ತೀರ್ಥರ ಅಧ್ಯಕ್ಷತೆಯಲ್ಲಿ ಸಪ್ತರಾತ್ರೋತ್ಸವ ಆರಾಧನಾ ಮಹೋತ್ಸವದ ಜರುಗಲಿರುವ ಆರಾಧನಾ ಮಹೋತ್ಸವದಲ್ಲಿ ಭಾಗವಹಿಸಿ ರಾಯರ ಕೃಪೆಗೆ ಪಾತ್ರರಾಗಬೇಕು. ಈ ಒಂದು ಆರಾಧನಾ ಮಹೋತ್ಸವಕ್ಕೆ ರಾಜ್ಯ, ದೇಶ, ವಿದೇಶಗಳಿಂದ ಬರುವ ಭಕ್ತರಿಗೆ ಆದರದ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಆಡಳಿತ ಮಂಡಳಿ ಮತ್ತು ಮಠದ ಸಿಬ್ಬಂದಿಗಳು, ಮಂತ್ರಾಲಯ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ.
ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊರಡಿಸಿದ ಸುಂಕ ಬೆದರಿಕೆ ಮತ್ತು ಇತ್ತೀಚೆಗೆ ಕೇಂದ್ರ ಸರ್ಕಾರ ಸಹಿ ಮಾಡಿದ ಕಾರ್ಪೊರೇಟರ್ ಪರ ಭಾರತ ಯುಕೆ ಸಮಗ್ರ ಆರ್ಥಿಕ ವ್ಯಾಪಾರ ಒಪ್ಪಂದ ತೀವ್ರವಾಗಿ ವಿರೋಧಿಸಿ ಕ್ವಿಟ್ ಇಂಡಿಯಾ ಚಳುವಳಿ ನೆನಪಲ್ಲಿ ಸಂಯುಕ್ತ ಹೋರಾಟ ಸಮಿತಿ ನಗರದ ಟಿಪ್ಪು ಸುಲ್ತಾನ್ ಎದುರುಗಡೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಟ್ರಂಪ್ ಪ್ರತಿಕೃತಿ ದಹಿಸಿ ಪ್ರತಿಭಟನೆ ನಡೆಸಿದರು. ಅಮೆರಿಕ ಜೊತೆ ಸಮಗ್ರ ಆರ್ಥಿಕ ಹಾಗೂ ವಾಣಿಜ್ಯ ಒಪ್ಪಂದವನ್ನಾಗಲಿ ಹಾಗೂ ಮುಕ್ತ ವ್ಯಾಪಾರ ಒಪ್ಪಂದವನ್ನಾಗಲಿ ಮಾಡಿಕೊಳ್ಳಬಾರದು. ಅಮೆರಿಕ ವಿರೋಧಿಸಿರುವ ಶೇಕಡ ಇಪ್ಪತ್ತೈದರಷ್ಟು ಆಮದು ಸುಂಕವನ್ನು ಪ್ರತಿಭಟಿಸಬೇಕು. ಯುನೈಟೆಡ್ ಕಿಂಗ್ಡಮ್ ಬ್ರಿಟನ್ ಜೊತೆಗಿನ ಸಮಗ್ರ ಆರ್ಥಿಕ ಹಾಗೂ ವಾಣಿಜ್ಯ ಒಪ್ಪಂದ ಹೈನುಗಾರಿಕೆ, ತರಕಾರಿಗಳು ಮತ್ತು ಹಣ್ಣುಗಳು ಸೇರಿದಂತೆ ಸಂಸ್ಕರಿಸಿದ ಆಹಾರಗಳ ಆಮದನ್ನು ಹೆಚ್ಚಿಸುತ್ತದೆ. ಇದು ಭಾರತದಲ್ಲಿ ಆಹಾರ ಸಂಸ್ಕರಣೆಯಲ್ಲಿ ವಿದೇಶ ನೇರ ಹೂಡಿಕೆ ಹೆಚ್ಚಳಕ್ಕೆ ಕಾರಣವಾಗಿ ನಮ್ಮ ದೇಶದ ರೈತರ ಗಳಿಕೆ ಮತ್ತು ಸಣ್ಣ ಕೃಷಿ ವ್ಯಾಪಾರ ಸಂಸ್ಥೆಗಳ ಗಳಿಕೆಯನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಕುಲಾಂತರಿ ತಳಿಗಳ ಬೆಳೆಗಳ ಆಹಾರಗಳು, ಆಹಾರ ಧಾನ್ಯಗಳು, ಸೋಯಾ, ಜೋಳ, ಹತ್ತಿ ಇತ್ಯಾದಿಗಳನ್ನು ಬೃಹತ್ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳಲು ಅಮೆರಿಕದ ಜೊತೆ ಮಾತುಕತೆಗಳು ನಡೆಯುತ್ತಿವೆ. ಅಲ್ಲದೆ ಭಾರತದ ಆರ್ಥಿಕತೆ ಒಳಗೆ ಅನಿಯಂತ್ರಿತವಾಗಿ ಬಹುರಾಷ್ಟ್ರೀಯ ಕಂಪನಿಗಳ ಪ್ರವೇಶವನ್ನು ಉತ್ತೇಜಿಸಲಾಗುತ್ತಿದೆ. ಇದು ಕೂಡಲೇ ನಿಲ್ಲಿಸಬೇಕು. ಮೇಲಿನ ಗಂಭೀರ ಆಕ್ರಮಣವಾಗಿದ್ದು ಇದನ್ನು ಭಾರತ ಸರ್ಕಾರ ತೀವ್ರವಾಗಿ ಪ್ರತಿಭಟಿಸಬೇಕು.
ಹಿಂದೆ ಹೋಗೋಣ, ಹಿಂದ ಹಿಂದ ಬ್ಯಾಕ್ ಬರ್ರಿ, ಅವರಿಗೆ ಅಡ್ಡ ಬರ್ರಿ.
ಎದ್ದೇಳಿ ಇನ್ನಾಲೆ. ಕಾರ್ಪೊರೇಟ್ ಪರವಾದ ನೀತಿಗಳನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ. ಬಂಡವಾಳಶಾಹಿಗಳ ಪರವಾಗಿರೋ ಪಕ್ಷಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ. ಮಾನ್ಯ ತಹಸೀಲ್ದಾರ್ ರಾಯಚೂರು ಇವರ ಮುಖಾಂತರ. ವಿಷಯ: ಬಹುರಾಷ್ಟ್ರೀಯ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ, ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ. ಸುಂಕರಹಿತ ಒಪ್ಪಂದ ಪ್ರತಿಗಳು ಹಾಗೂ ಮೋದಿ ಮತ್ತು ಟ್ರಂಪ್ ಅವರ ಪ್ರತಿಕೃತಿ ದಹನ ಪ್ರತಿಭಟನೆ. ಹಕ್ಕೊತ್ತಾಯಗಳು. ಅಮೆರಿಕ ಜೊತೆ ಸಮಗ್ರ ಆರ್ಥಿಕ ಮತ್ತು ವಾಣಿಜ್ಯ ಒಪ್ಪಂದವಾಗಲಿ ಹಾಗೂ ಮುಕ್ತ ವ್ಯಾಪಾರ ಒಪ್ಪಂದವಾಗಲಿ ಮಾಡಿಕೊಳ್ಳಬಾರದು. ಅಮೆರಿಕ ವಿಧಿಸಿರುವ ಶೇಕಡ ಇಪ್ಪತ್ತೈದರಷ್ಟು ಆಮದು ಸುಂಕವನ್ನು ಪ್ರತಿಭಟಿಸಬೇಕು. ಯುನೈಟೆಡ್ ಕಿಂಗ್ಡಮ್ ಬ್ರಿಟನ್ನಿನ ಜೊತೆಗಿನ ಸಮಗ್ರ ಆರ್ಥಿಕ ವಾಣಿಜ್ಯ ಒಪ್ಪಂದವನ್ನು ಕ ಹೈನುಗಾರಿಕೆ, ತರಕಾರಿ, ಹಣ್ಣು ಸೇರಿದಂತೆ ಸಂಸ್ಕೃತ ಆಹಾರ ಸ ಆಹಾರ ಪದ ಆಮದುಗಳನ್ನು ಹೆಚ್ಚಿಸುತ್ತದೆ. ಇದು ಭಾರತದ ಆಹಾರ ಸಂಸ್ಕರಣೆಯಲ್ಲಿ ವಿದೇಶಿ ನೇರ ಹೂಡಿಕೆ ಹೆಚ್ಚಳಕ್ಕೆ ಕಾರಣವಾಗಿದೆ. ನಮ್ಮ ದೇಶ ರೈತರ ಗಳಿಕೆಗೆ ಮತ್ತು ಸಣ್ಣ ಕೃಷಿ ವ್ಯಾಪಾರಿ ಸಂಸ್ಥೆಗಳ ಗಳಿಕೆಯ ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಕುಲಾಂತರಿ ತಳಿಗಳ ಬೆಳೆಗಳ ಆಹಾರ ಆಹಾರ ಧಾನ್ಯಗಳು, ಸೋಯಾ, ಜೋಳ, ಹತ್ತಿ ಇತ್ಯಾದಿ ಬೃಹತ್ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳಲು ಅಮೆರಿಕದ ಜೊತೆ ಒಪ್ಪಂದಗಳು ನಡೆಯುತ್ತಿವೆ. ಅಲ್ಲದೆ ಭಾರತದ ಆರ್ಥಿಕತೆ ಒಳಗೆ ನಿಯ ಅನಿಯಂತ್ರಿತವಾಗಿ ಬಹುರಾಷ್ಟ್ರೀಯ ಕಂಪನಿಗಳ ಪ್ರವೇಶವನ್ನು ಉತ್ತೇಜಿಸಲಾಗುತ್ತಿದೆ. ಇದು ಕೂಡಲೇ ನಿಲ್ಲಬೇಕು. ಏಕಪಕ್ಷೀಯವಾಗಿ ಅಮೆರಿಕ ಭಾರತದ ಮೇಲೆ ವಿಧಿಸಿರುವ ಶೇಕಡ ಇಪ್ಪತ್ತೈದರಷ್ಟು ಆಮದು ಸುಂಕವು ನಮ್ಮ ದೇಶದ ಸಾರ್ವಭೌಮನ ಮೇಲಿನ ಗಂಭೀರ ಆಕ್ರಮಣವಾಗಿದ್ದು, ಇದನ್ನು ಭಾರತ ತೀವ್ರ ಸ ಭಾರತ ಸರ್ಕಾರ ತೀವ್ರವಾಗಿ ಪ್ರತಿಭಟಿಸಬೇಕು. ನವೆಂಬರ್ ಇಪ್ಪತ್ನಾಲ್ಕರಂದು ಕೇಂದ್ರ ಸರ್ಕಾರ ಪರಿಚಯಿಸುವ ಕೃಷಿ ಮಾರುಕಟ್ಟೆ ಕುರಿತು ರಾಷ್ಟ್ರೀಯ ಕೃಷಿ ನೀತಿ ಚೌಕಟ್ಟು ಮೂಲಭೂತವಾಗಿ ಎಪಿಎಂಸಿ ಆಧುನೀಕರಣ, ಆಹಾರ ಧಾನ್ಯ ನಿವಾರಣೆ, ಆಹಾರ ದಾಸ್ತಾನು ಮತ್ತು ಆಹಾರ ಸಂಸ್ಕರಣೆಯಲ್ಲಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ ಮೂಲಕದ ಖಾಸಗಿ ಬಂಡವಾಳವನ್ನು ಉತ್ತೇಜಿಸುವ ನೀತಿಯಾಗಿದೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಘೋಷಿಸಿರುವ ಹೊಸ ರಾಷ್ಟ್ರೀಯ ಸಹಕಾರ ನೀತಿ ಇವು ಎಲ್ಲ ರೀತಿಯ ಕೃಷಿ ಸಂಬಂಧಿತ ಅಂಶಗಳಾದ ಸಾಲ ನೀಡಿಕೆ, ಕೃಷಿ ಲಾಗವಾಡಗಳ ಬೀಜ, ರಸಗೊಬ್ಬರ, ಕೀಟನಾಶಕ, ಕೃಷಿ ಸೇವೆಗಳಾದ ಉಳುಮೆಗಳನ್ನು ಬಿತ್ತನೆ, ನೀರಾವರಿ, ವಿದ್ಯುತ್ ಶಕ್ತಿ ಸಿಂಪಡಣೆ, ಕಟಾವು ಯಂತ್ರೋಪಕರಣಗಳ ಒದಗಿಸುವಿಕೆ ಹಾಗೂ ಆಹಾರ ಬೆಲೆ ಖರೀದಿ, ದಾಸ್ತಾನು ಮತ್ತು ಮಾರುಕಟ್ಟೆ ಜೋಡಣೆ ಮುಂತಾದವುಗಳ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಒಂದೇ ಸೂರಿನಲ್ಲಿ ಒದಗಿಸುವಂತೆ ರೈತ ಉತ್ಪಾದಕ ಘಟಕಗಳನ್ನು ಉತ್ತೇಜಿಸುವ ನೀತಿಯಾಗಿದೆ.
ರಾಜ್ಯ ಸರ್ಕಾರ ಘೋಷಿಸಿದ ಆಶಾ ಕಾರ್ಯಕರ್ತೆಯರಿಗೆ ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ ಸೇರಿ ಕನಿಷ್ಠ ಹತ್ತು ಸಾವಿರ ಗೌರವಧನ ಏಪ್ರಿಲ್ ತಿಂಗಳಿನಿಂದ ಅನ್ವಯವಾಗುವಂತೆ ಸೇರಿ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಆಶಾ ಕಾರ್ಯಕರ್ತರ ಸಂಘ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನದಲ್ಲಿ ಮಾಡುತ್ತಿರುವ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಎರಡು ದಿನಕ್ಕೆ ಕಾಲಿಟ್ಟಿದೆ. ರಾಜ್ಯ ಸರ್ಕಾರ ಕೂಡಲೇ ನಮ್ಮ ಬೇಡಿಕೆ ಈಡೇರಿಸಬೇಕೆಂದು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿಗಳು ಘೋಷಿಸಿದ್ದು ಗೌರವಧನ ಮತ್ತು ಕೇಂದ್ರದ ಭಾಗತಃ ಪ್ರೋತ್ಸಾಹಧನ ಸೇರಿಸಿ ಮಾಸಿಕ ಕನಿಷ್ಠ ರೂಪಾಯಿ ಹತ್ತು ಸಾವಿರ ಗ್ಯಾರಂಟಿಯನ್ನು ಈ ಏಪ್ರಿಲ್ನಿಂದ ಅನ್ವಯವಾಗುವಂತೆ ಆದೇಶ ಹೋರಾಡಿಸಿದ ಹೋರಾಡಿಸಬೇಕು. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ರಾಜ್ಯ ಬಜೆಟ್ನಲ್ಲಿ ಎಲ್ಲ ಅಂಗನವಾಡಿ ಮತ್ತು ಬಿಸಿ ಊಟ ಕಾರ್ಯಕರ್ತೆಯರಿಗೆ ಸಾವಿರ ರೂಪಾಯಿ ಪ್ರೋತ್ಸಾಹಧನ ಹೆಚ್ಚಳ ಮಾಡುವಂತೆಯೇ ಎಲ್ಲ ಆಶಾ ಕಾರ್ಯಕರ್ತೆಯರಿಗೂ ಸಹ ಹೆಚ್ಚಳ ಮಾಡಬೇಕು. ಆಶಾ ಕಾರ್ಯಕರ್ತೆಯರು ಕಾರ್ಯನಿರ್ವಹಿಸುವ ಜನಸಂಖ್ಯೆಯ ಮಿತಿಯನ್ನು ಹೆಚ್ಚಿಸುವುದನ್ನು ಕೈಬಿಡಿ. ಈ ಹೆಸರಲ್ಲಿ ಯಾವುದೇ ಆಶಾ ಕಾರ್ಯಕರ್ತೆಯರನ್ನು ಕೆಲಸದಿಂದ ತೆಗೆಯಬಾರದು. ಅವೈಜ್ಞಾನಿಕ ಆಶಾ ಕಾರ್ಯಕರ್ತೆಯರ ಕಾರ್ಯನಿರ್ವಹಣಾ ಮೌಲ್ಯಮಾಪನ ಕೈಬಿಡಬೇಕು. ಆಶಾ ಆಶಾ ಸುಗಮಕಾರರನ್ನು ಸೂಕ್ತ ವೇತನದೊಂದಿಗೆ ಮುಂದುವರಿಸಬೇಕು. ನಿವೃತ್ತ ಆಶಾಗಳಿಗೆ ಪಶ್ಚಿಮ ಬಂಗಾಳ ಮಾದರಿಯಲ್ಲಿ ಇಂಡಿಗಂಟು ನೀಡಬೇಕು. ನಗರ ಆಶಾಗಳಿಗೆ ಎರಡು ಸಾವಿರ ರೂಪಾಯಿ ಗೌರವಧನ ಹೆಚ್ಚಿಸಬೇಕು. ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಜುಲೈನಲ್ಲಿ ಕೇಂದ್ರ ಸರ್ಕಾರ ಹೆಚ್ಚಿಸಿದ ಪ್ರೋತ್ಸಾಹಧನವನ್ನು ರಾಜ್ಯದಲ್ಲಿ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಕೂಡ ನಾವು ಅಹೋರಾತ್ರಿ ಧರಣಿಯನ್ನು ಸುಮಾರು ಸಂಖ್ಯೆಯಲ್ಲಿ ನಾವು ರಾಯಚೂರು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದ್ದೀವಿ ಅಂತ ಕಾರಣ ಅಂತಂದ್ರೆ, ಜನವರಿ ತಿಂಗಳಲ್ಲಿ ನಮಗೆ ಸಿದ್ದರಾಮಯ್ಯನವರು ಸರ್ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಅಂತಂದ್ರೆ, ನಾವು ಧರಣಿ ಕುಂತಾಗ ನಿಮ್ಗೆ ಹತ್ತು ಸಾವಿರ ಬೇಡಿಕೆ ಏನಿದೆ ಅಲ್ಲ, ಅದು ನಾವು ಏಪ್ರಿಲಿಂದಾನೇ ಕೊಡ್ತೀವಂತ ಅವರು ಒಂದು ಮನವಿಯನ್ನು ಮಾಡಿದ್ರು. ನೀವು ಈ ಒಂದು ಸ್ಟ್ರೈಕ್ ಅನ್ನು ಹಿಂದಕ್ಕೆ ತಗೋರಿ, ನಿಮ್ಗೆ ನಾವು ಹತ್ತು ಸಾವಿರ ಗೌರವಧನ ಖಂಡಿತವಾಗಿ ನಾವು ಕೊಡ್ತೀವಂತ ಹೇಳಿದ್ರು. ಆದ್ರೂ ಕೂಡ ನಾವು ಆ ಸ್ಟ್ರೈಕ್ ಅನ್ನು ಬಿಟ್ಟು ಅವರ ಒಂದು ಮಾತಿಗೆ ಬೆಲೆ ಕೊಟ್ಟು ನಾವು ಹಿಂದಕ್ಕೆ ಸ್ಟ್ರೈಕ್ ತಗೊಂಡಿವಿ. ಈಗ ಎಂಟು ತಿಂಗಳಾದ್ರೂ ಕೂಡ ನಮ್ಗೆ ಯಾವುದೇ ಒಂದು ಹತ್ತು ಸಾವಿರ ಗೌರವಧನ ಕೊಟ್ಟಿಲ್ಲ. ಮತ್ತೆ ಮೊನ್ನೆ ಬಜೆಟ್ ಅಲ್ಲೂ ಕೂಡ ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಬಿಸಿ ಊಟ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ ಹೆಚ್ಚಳವನ್ನು ಕೊಡ್ತೀವಂತ ಹೇಳಿದ್ರು. ನಮ್ಗೆ ಆ ಯಾವ ಆಶಾ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ ಕೂಡ ಬಂದಿಲ್ಲ. ಹತ್ತು ಸಾವಿರ ಮತ್ತು ಪ್ಲಸ್ ಒಂದು ಸಾವಿರ ಒಟ್ಟಿಗೆ ನಮಗೆ ಕೊಡಬೇಕು. ಈ ಸ್ಟ್ರೈಕ್ ನಾವು ಇದು ಎರಡನೇ ದಿನ, ಇನ್ನೂ ಮರಿ ಮುಂದುವರಿಯುತ್ತೆ. ಸರ್ಕಾರದಿಂದ ಯಾವುದೇ ಇನ್ನೂ ನಮಗೆ ಸಂದೇಶ ನೀಡಿಲ್ಲ. ಈ ಸಂದೇಶ ನೀಡುವ ತನಕ, ನಮಗೆ ಗೌರವಧನ ನೀಡುವ ತನಕ ನಾವು ಈ ಸ್ಟ್ರೈಕನ್ನು ಮೂರು ದಿನಗಳ ನಂತರ ಮೂರು ದಿನಗಳ ನಂತರ ಕೂಡ ಅವರು ಯಾವುದೇ ಸ್ಪಂದಿಸುವುದಿಲ್ಲ ಅಂತಂದ್ರೆ ನಾವು ಕಂಟಿನ್ಯೂ ಆಗಿ ಮುಂದಿನ ಒಂದು ಹೋರಾಟಕ್ಕೆ ನಾವು ಸಿದ್ಧರಾಗುತ್ತೇವೆ ಅಂತ ತಮ್ಮಲ್ಲಿ ಹೇಳ್ಕೊಳ್ತಾ ಇದ್ದೇವೆ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪ್ರಭಾವತಿ ಅಂತ ಹೇಳಿ, ರಾಯಚೂರು ತಾಲೂಕಾ ಮತ್ತು ರಾಯಚೂರು ಜಿಲ್ಲೆ ಗುಂಜಳ್ಳಿ ಪಿ ಎಸ್.
ಡೈರೆಕ್ಷನ್ ಕೊಟ್ಟಿದೆ ರಾಜ್ಯ
ಸಮಾಜ ಕಲ್ಯಾಣ ವ್ಯಾಪ್ತಿಗೆ ಬರುವ ವಸತಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೊರಗುತ್ತಿಗೆ ಕಾರ್ಮಿಕರಿಗೆ ಕಳೆದ ಎರಡು ತಿಂಗಳಿಂದ ಬಾಕಿ ಇರುವ ವೇತನ ವಿವಿಧೋದ್ದೇಶ ಸಹಕಾರ ಸಂಘಗಳ ಮೂಲಕ ಕಾರ್ಮಿಕರ ನಿವಾರಣೆ ಮಾಡಬೇಕು. ಇಲ್ಲವಾದಲ್ಲಿ ದಿನಾಂಕ ಇಪ್ಪತ್ತೈದರಂದು ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗುವುದೆಂದು ಟಿಯುಸಿಐ ಮುಖಂಡ ಆರ್ ಮಾನಸ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಳೆದ ಇಪ್ಪತ್ತು ವರ್ಷಗಳಿಂದ ವಸತಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರಿಗೆ ನಿಗದಿತ ವೇತನ, ಸಾಮಾಜಿಕ ಸೌಲಭ್ಯ ಹಾಗೂ ಉದ್ಯೋಗ ಭದ್ರತೆಯಲ್ಲಿ ಭಾರಿ ಅನ್ಯಾಯವಾಗಿದೆ. ರಾಜ್ಯದಲ್ಲಿ ವಾರ್ಷಿಕ ಎರಡು ಲಕ್ಷ ಒಂದು ಸಾವಿರ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಅರವತ್ತು ಪರ್ಸೆಂಟ್ ವಿದ್ಯಾರ್ಥಿಯರಿಗೆ ವಸತಿ ಶಿಕ್ಷಣ ನೀಡುವ ವಸತಿ ಶಾಲೆಗಳ ಹೊರಗುತ್ತಿಗೆ ಕಾರ್ಮಿಕರಿಗೆ ಸರ್ಕಾರ ನಿಗದಿಪಡಿಸಿದ ಕನಿಷ್ಠ ದಿನಕೂಲಿ ಪಾವತಿಸಿ ಪಾವತಿಯಾಗುತ್ತಿಲ್ಲ. ಈ ನ್ಯಾಯದು ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿವರೆಗೆ ಮುಂದುವರೆದಿದೆ. ಹೈಕೋರ್ಟ್ ವೇತನ ಪಾವತಿಯಾಗುತ್ತಿಲ್ಲ. ಇದು ಕನಿಷ್ಠ ವೇತನ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೆಂಟರ ನೇರ ಉಲ್ಲಂಘನೆಯಾಗಿದೆ. ಹಾಗಾಗಿ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೈದು ಜುಲೈವರೆಗೆ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳು ಸದ್ದು ಕೂಲಿಯನ್ನು ಅರಿಯರ್ಸ್ ರೂಪದಲ್ಲಿ ಪಾವತಿಸಬೇಕೆಂದು ಹೇಳಿದರು. ಕಾರ್ಮಿಕರ ಕಾಯ್ದೆಗಳ ಪ್ರಕಾರ ಎಂಟು ಗಂಟೆ ಕೆಲಸ, ವಾರದ ರಜೆ, ರಾಷ್ಟ್ರೀಯ ರಜೆಗಳು, ಇಪಿಎಸ್, ಇಎಸ್ಬಿ ಸೌಲಭ್ಯಗಳನ್ನು ಸಕಾಲ ಕಾಲದಲ್ಲಿ ಅಪ್ಡೇಟ್ ಮಾಡದೆ ನಿಯಮ ಉಲ್ಲಂಘಿಸಲಾಗಿದೆ ಎಂದು ಆರೋಪಿಸಿದರು. ನಿಗದಿತ ವೇತನ ಹಾಗೂ ಸಾಮಾಜಿಕ ಸೌಲಭ್ಯಗಳನ್ನು ಕೇಳಿದ ಕಾರಣಕ್ಕಾಗಿ ಹಾಯೋಡ್ ತಾಳ ಸಿಬ್ಬಂದಿ ಶಿವರಾಜ್ ಮತ್ತು ಕೊತ್ತದೊಡ್ಡಿ ಶಾಲೆಯ ನಾಲ್ಕು ಜನ ಕಾರ್ಮಿಕರನ್ನು ಕಾನೂನು ಬಾಹಿರವಾಗಿ ಕೆಲಸದಿಂದ ತೆಗೆದುಹಾಕಲಾಗಿದೆ. ಈ ರೀತಿ ಕಾರ್ಮಿಕರ ಮೇಲೆ ಕಿರುಕುಳ, ಮಾನಸಿಕ ಹಿಂಸೆ ಮುಂದುವರಿಸಿರುವ ಸಂಬಂಧಪಟ್ಟ ಪ್ರಿನ್ಸಿಪಲ್ ಮತ್ತು ವಾರ್ಡನ್ ಮೇಲೆ ಕ್ರಮ ಕೈಗೊಂಡು ಕೆಲಸ ಕಳೆದುಕೊಂಡ ಕಾರ್ಮಿಕರಿಗೆ ಪುನಃ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ.
ಸರ್ಕಾರದಿಂದ ಎಂಟುನೂರ ಇಪ್ಪತ್ತೊಂದು ಮಾದರಿ ವಸತಿ ಶಾಲೆಗಳನ್ನು ತೆರೆದರು. ಎಂಟುನೂರ ಇಪ್ಪತ್ತೊಂದು ಮಾದರಿ ವಸತಿ ಶಾಲೆಗಳನ್ನು ತೆರೆದರು. ಇವು ಸ್ಪೆಷಲ್ ಸ್ಕೂಲ್ಗಳು. ಮೊದಲೇ ನವೋದಯ ಅಂತ ಏನು ಬಂದಿತ್ತಲ್ಲ, ಅದೇ ಸ್ಟ್ಯಾಂಡರ್ಡ್ ಆಗಿರೋಂಥ ಸ್ಕೂಲ್ಗಳು. S C S T O B C ಮತ್ತು ಮೈನಾರಿಟಿ ಕ್ವಾಲಿಟೇಟಿವ್ ಎಜುಕೇಷನ್ ಸಲುವಾಗಿ ಇದು ಅಂತ ಒಂದು ವಿಷಯ. ಜೊತೆಗೆ ಪ್ರತಿ ವರ್ಷ ಎರಡು ಲಕ್ಷ ಒಂದು ಸಾವಿರ ವಿದ್ಯಾರ್ಥಿಗಳನ್ನು ನಿರ್ವಹಿಸುವುದು ಸಣ್ಣ ಸಂಖ್ಯೆ ಅಲ್ಲ. ಈ ಮಾದರಿ ಶಾಲೆಯಲ್ಲಿ ಓದುವಂಥವ್ರ ಸಂಖ್ಯೆ ಪ್ರತಿ ವರ್ಷ ಎಲ್ಲ ಸಂಖ್ಯೆ ಆಗುತ್ತೆ ಎರಡು ಲಕ್ಷ ಒಂದು ಸಾವಿರ. ಈಗ ಅದರ ಸಂಖ್ಯೆ ಜಾಸ್ತಿ ಆಗಿದೆ. ಯಾವಾಗ ವಸತಿ ಶಾಲೆ ಅಂದಾಗ, ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಅಂದಾಗ ಕಾನ್ಸೆಪ್ಟು ಪ್ರತಿಯೊಂದು ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಸಿಬ್ಬಂದಿ ಬೇಕು. ಒಂದೇ ಒಂದು ಸಿಬ್ಬಂದಿನ ಪರ್ಮನೆಂಟ್ ಆಗಿ ಅಪಾಯಿಂಟ್ ಮಾಡಲಾರ್ದೆ ಎಂಟುನೂರ ಇಪ್ಪತ್ತೊಂದು ಶಾಲೆಗಳು ತೆರೆದರು. ಈ ಮೊದಲನೇ ಪಾಯಿಂಟ್. ಅಂದ್ರೆ ತೊಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ಹೊಸ ಅಪಾಯಿಂಟ್ಮೆಂಟ್ಸ್ ಇಲ್ಲ. ಅಲ್ಲಿಂದ ಇಲ್ಲಿವರೆಗೆ ಆ್ಯಕ್ಚುಲಿ ಗುತ್ತಿಗೆ ಆಧಾರದ ಮೇಲೆ ಅಡುಗೆಯವರು, ಅಡುಗೆ ಸಹಾಯಕರು, ಕಾವಲು ಹಾಗೂ ಸ್ವಚ್ಛತಾ ಸಿಬ್ಬಂದಿ ಅಂತ ಒಟ್ಟಾರೆ ಈಗಾಗಲೇ ಎಲ್ಲ ಜಿಲ್ಲೆಯಲ್ಲಿ ಇದು ಜಾರಿಯಲ್ಲಿದೆ. ನಮ್ಮಲ್ಲಿ ಆಕ್ಚುಲಿ ಟೋಟಲ್ ಮುನ್ನೂರ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ರಾಜ್ಯದಲ್ಲಿ ಬಹಳ ದೊಡ್ಡ ಸಂಖ್ಯೆ. ಸೊ ಇದುವರೆಗೆ ಪರ್ಮನೆಂಟ್ ಮಾಡೋದಿರಲಿಲ್ಲ. ಈ ಜನಗಳಿಗೆ ಆಕ್ಚುಲಿ ಯಾವಾಗ ಉತ್ತಮ ಗುಣಮಟ್ಟದ ಶಿಕ್ಷಣ, ಸ್ಟ್ಯಾಂಡರ್ಡ್ ಫುಡ್, ಫುಡ್ ಮೆನು ಏನದಲ್ವ ನೋಡಿಬಿಟ್ರೆ ಆಕ್ಚುಲಿ ಫುಡ್ ಮೆನು ಸ್ಟಾರ್ ತರ, ಹೋಟೆಲ್ ತರ ಇದೆ. ಆ ಥರದ ಅಡುಗೆನ ತಯಾರು ಮಾಡಬೇಕಾದ್ರೆ ಅದಕ್ಕೆ ತಕ್ಕ ಲೇಬರ್ಸ್ ಎಲ್ಲ ಬೇಕಾಗುತ್ತೆ. ಆದರೆ ಅದರಲ್ಲಿ ಕೆಲಸ ಮಾಡುವಂಥ ಜನ, ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡುವ ಜನಗಳ ವೇತನ ಏನಿದೆಯಲ್ಲ, ಸ್ಯಾಲರಿ ಅಥವಾ ವೇತನ ಇಲ್ಲಿ ಇನ್ಕ್ರೀಸ್ ಆಗಿಲ್ಲ. ತಮಗೆಲ್ಲರಿಗೂ ಗೊತ್ತು, ಪ್ರತಿ ವರ್ಷ ರಾಜ್ಯ ಸರ್ಕಾರ ಕಾರ್ಮಿಕರ ವೇತನವನ್ನು ಹೆಚ್ಚಳ ಮಾಡ್ತದೆ. ಅಂದ್ರೆ ವೇತನ ಹೆಚ್ಚಳ ಮಾಡೋದಿಲ್ಲ, ಆಕ್ಚುಲಿ ಡಿ ಎನ್ ರೈಸ್ ಮಾಡ್ತದೆ. ಬೆಲೆ ಏರಿಕೆ ತಕ್ಕಂತೆ ಆಕ್ಚುಲಿ ಡಿಯರ್ನೆಸ್ ಅಲವೆನ್ಸ್ ಜಾಸ್ತಿ ಮಾಡ್ತದೆ. ಆದ್ರೆ ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿವರೆಗೆ, ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ವಸತಿ ಶಾಲೆಗಳಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿ ಹಾಗೂ ಕಾರ್ಮಿಕರಿಗೆ, ಡಿ ಗ್ರೂಪ್ ಎಂಪ್ಲಾಯೀಸ್ ಇವರಿಗೆ ಯಾವುದೇ ನಿಗದಿತ ಹೆಚ್ಚಳಗೊಂಡಂತ ವೇತನವನ್ನು ಇದುವರೆಗೆ ಪಾವತಿ ಮಾಡಿಲ್ಲ. ಕನಿಷ್ಠ ವೇತನ ಕಾಯ್ದೆ nineteen forty eight, Minimum Wages Act nineteen forty eight ಪ್ರಕಾರ ಇದು ಮ್ಯಾಂಡೇಟರಿ ಆಕ್ಚುಲಿ. ಎಲ್ಲ ಸರ್ಕಾರದ ಇಲಾಖೆಯಲ್ಲಿ, ಯಾವುದೇ ಖಾಸಗಿ ಕಾರ್ಖಾನೆಯಲ್ಲಿ ಈ ನಿಗದಿತ ದರದ ಸಂಬಳ ಮ್ಯಾಂಡೇಟರಿ, ಕಡ್ಡಾಯವಾಗಿದೆ.
ಆಗಸ್ಟ್ ಹದಿನಾರರಂದು ನಡೆಯುವ ಸಚಿವ ಸಂಪುಟದಲ್ಲಿ ತೀರ್ಮಾನಿಸಿ ಒಳ ಮೀಸಲಾತಿ ಜಾರಿ ಮಾಡದಿದ್ದರೆ ಧ್ವಜಾರೋಹಣಕ್ಕೆ ಆಗಮಿಸಿದ ಸಚಿವರಿಗೆ ಘೇರಾವು ಹಾಕಲಾಗುವುದು ಎಂದು ಮಾದಿಗ ದಂಡೋರ ನರಸಿಂಹಲು ಮಡ್ಚೆಟ್ಟಾಳ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನ್ಯಾಯ ನಾಗಮೋಹನ್ ದಾಸ್ ಅವರು ದಿನಾಂಕ ನಾಲ್ಕರಂದು ಒಳ ಮೀಸಲಾತಿ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ದಿನಾಂಕ ಏಳು ನಡೆದ ಸಚಿವ ಸಂಪುಟದಲ್ಲಿ ಸಚಿವರಿಗೆ ಮತ್ತು ಶಾಸಕರಿಗೆ ಒಳ ಮೀಸಲಾತಿ ಬಗ್ಗೆ ವರದಿಯನ್ನು ವಿತರಿಸಲಾಗಿದ್ದು, ಹದಿನಾರರಂದು ನಡೆಯುವ ವಿಶೇಷ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಬೇಕು, ಇಲ್ಲವಾದಲ್ಲಿ ಆಗಸ್ಟ್ ಹದಿನೈದರಂದು ಆಗಮಿಸುವ ಉಸ್ತುವಾರಿ ಮತ್ತು ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಘೇರಾವು ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈಗಾಗಲೇ ತೆಲಂಗಾಣ, ಆಂಧ್ರಪ್ರದೇಶ ಮತ್ತು ಪಂಜಾಬ್ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವ ಸಂವಿಧಾನದ ನ್ಯಾಯ ಒದಗಿಸಿದೆ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮೀನಮೇಷ ಎಣಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಅನೇಕ ವರ್ಷ ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷ ಹಾಗೂ ಇತರ ಪಕ್ಷಗಳು ಮಾದಿಗರನ್ನು ಮರೆತಿದೆ ಎಂದು ದೂರಿದರು. ಆ ಒಳ ಮೀಸಲಾತಿ ಬಗ್ಗೆ ಆತುರ ಪಡಬಾರದು ಎಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ ರೆಡ್ಡಿ ಅವರಿಗೆ ಸೂಚಿಸಿದ್ದನ್ನು ಗಮನಕ್ಕೆ ತಂದರು. ಅವರು ರೇವಂತ ರೆಡ್ಡಿ ಅವರು ಒಳ ಮೀಸಲಾತಿ ಜಾರಿಗೊಳಿಸಿದ್ದಾರೆ. ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು, ಪಂಜಾಬ್ನಲ್ಲಿ ಜಾರಿಯಾಗಿದೆ. ಆದರೆ ಕರ್ನಾಟಕ ಸರ್ಕಾರ ಮೀನಮೇಷ ಮಾಡುತ್ತಿದೆ ಎಂದು ಆಕ್ಷೇಪಿಸಿದರು.
ಆದರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೊದಲ ಕ್ಯಾಬಿನೆಟ್ನಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡುತ್ತೇವೆ ಎಂದು ಘೋಷಣೆ ಮಾಡಿದರು. ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿ ಒಂದು ವರ್ಷ ಕಳೆದರೂ ಜಾರಿ ಇಲ್ಲ, ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದು ಅವರು ಆಗ್ರಹಿಸಿದರು. ರಾಜ್ಯದಲ್ಲಿ ಮಾದಿಗ ಸಮುದಾಯದ ಜನರಿಗೆ ಸಾಮಾಜಿಕ ನ್ಯಾಯ ನೀಡುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಜನ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿ ವರದಿಯನ್ನು ಇದೇ ತಿಂಗಳ ನಾಲ್ಕಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ತಮ್ಮ ಆಧೀನದಲ್ಲಿ ಒಪ್ಪಿಸಿ ಒಪ್ಪಿಸಿರುತ್ತಾರೆ. ಅವರು ಅದೇ ಅದೇ ವರದಿಯನ್ನು ದಿನಾಂಕ ಏಳು ಎಂಟರಲ್ಲಿ ವಿಶೇಷ ಅಧಿವೇಶನದಲ್ಲಿ ಚರ್ಚಿಸಲಾಗುವುದೆಂದು ಹೇಳಿದರು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಎಲ್ಲ ಕೆಲವು ಸಚಿವರು. ಆದರೆ ಅಲ್ಲಿ ನಡೆ ನಡೆದಿರ್ತಕ್ಕಂಥದ್ದು ಏನಂದ್ರೆ, ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಒಂದು ಮುಖಪುಟವನ್ನು ಮಾತ್ರ ಎಲ್ಲ ಸಚಿವರಿಗೆ ಮತ್ತು ಎಂ ಎಲ್ ಎಗಳಿಗೆ ಕೊಟ್ಟು ನಮ್ಮ ಮಾದಿಗರಾದಂಥ ಮತ್ತು ನೂರ ಒಂದು ಜಾತಿಯಲ್ಲಿ ಇರ್ತಕ್ಕಂಥ ಎಲ್ಲರಿಗೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡಿದೆ. ಆದಾಗ್ಯೂ ನಾವು ಅವರ ಮೇಲೆ ಅನುಮಾನದಿಂದ ನಾವು ಏಳಕ್ಕೆ ಇಲ್ಲಿ ಜಿಲ್ಲಾಧಿಕಾರಿ ಮುಖಾಂತರ ನಾವು ಸಿ ಎಂ ಅವರಿಗೆ ಮನವಿ ಮಾಡಿದ್ದೀವಿ. ಆದುದರಿಂದ ಅದನ್ನ ಮತ್ತೆ ಹದಿನಾರಕ್ಕೆ ನಾವು ಅಧಿವೇಶನದಲ್ಲಿ ಇಡ್ತೀವಂತ ಹೇಳಿದ್ದಾರೆ. ಆದರೂ ನಮಗೆ ನಂಬಿಕೆ ಇಲ್ಲ. ಹಾಗಾಗಿ ಇಲ್ಲಿ ರಾಯಚೂರಿಗೆ ಬರ್ತಕ್ಕಂಥ ಸಚಿವರುಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರನ್ನ ನಾವು ಗೆಲುವು ಮುಖಾಂತರ ಸಚಿವ ಸಂಪುಟದಲ್ಲಿ ಹದಿನಾರಕ್ಕೆ ನೀವು ಧ್ವನಿ ಎತ್ತಬೇಕು ಅಂತೇಳಿ ನಾವು ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತೀವಿ.